ಕೊರಟಗೆರೆಯಲ್ಲಿ ಗೃಹ ಸಚಿವರ ಸ್ವಕ್ಷೇತ್ರದಲ್ಲಿ ಡಾ.ಜಿ ಪರಮೇಶ್ವರ್ ಅವರ 73ನೇ ವರ್ಷದ ಹುಟ್ಟುಹಬ್ಬವನ್ನು dr.g parmeshwar ಕ್ರೀಡಾ ಹಾಗೂ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಸರಳವಾಗಿ ಮತ್ತು ವಿಶೇಷವಾಗಿ ಆಚರಿಸಲಾಯಿತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಇನ್ನು ಇದೇ ಸಂದರ್ಭದಲ್ಲಿ ಸ್ಕೌಟ್ ಅಂಡ್ ಗೈಡ್ಸ್ನ ಎಲ್ಲ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಹಾಗೂ ಪೌರ ಕಾರ್ಮಿಕರಿಗೆ ಸನ್ಮಾನ ಮತ್ತು ಸಮವಸ್ತ್ರ ವಿತರಣೆ, ಬಡವರಿಗೆ ಬೆಡ್ಶೀಟ್ ವಿತರಣೆ ಹಾಗೂ ತುಮಕೂರು ಬೆಳ್ಳಿ ರಕ್ತ ಕೇಂದ್ರ ವತಿಯಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದರು ಹಾಗೂ ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಹಾಗೂ ಮೊನ್ನೆ ಗೌರಿಬಿದನೂರಿನಲ್ಲಿ 10 ಲಕ್ಷ ಹಣವನ್ನು ಕಾರಿನಲ್ಲಿ ದೋಚಿದ್ದ ಕಳ್ಳನನ್ನ ಕೇವಲ 15 ದಿನಗಳಲ್ಲಿ ಹಿಡಿದ ಸಬ್ ಇನ್ಸ್ಪೆಕ್ಟರ್ ರಮೇಶ್ ಕುಮಾರ್ ಅವರನ್ನ ಸನ್ಮಾನ ಮಾಡಿದರು. ಕೊರಟಗೆರೆ ತಹಶೀಲ್ದಾರ್ ಅವರಾದ ಮಂಜುನಾಥ್ ಕೆ, ಪರಮೇಶ್ವರ್ ಅವರ ಆಪ್ತ ಕರ್ತವ್ಯಾಧಿಕಾರಿ ನಾಗಣ್ಣ, ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಓಬಳರಾಜು ಕೆಆರ್, ಪತ್ರಿಕೋದ್ಯಮ ತಾಲ್ಲೂಕು ಅಧ್ಯಕ್ಷರಾದ ಪುರುಷೋತ್ತಮ್, ಪಟ್ಟಣ ಪಂಚಾಯಿತಿ ನಾಮಿನಿ ಸದಸ್ಯರಾದ ಲೋಕೇಶ್ ಕೆಬಿ, ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಮಂಜುನಾಥ್ ಕೆಬಿ, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ನಾಗಣ್ಣ ಅಲಿ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ನಂದೀಶ್, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರಾದ ಸುರೇಶ್, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಬೈರೇಶ್ ಎಸ್, ಉಪಾಧ್ಯಕ್ಷರು ದೀಪಕ್, ಯುವ ಮುಖಂಡರುಗಳಾದ ನವೀನ್, ನರೇಂದ್ರ, ರಂಜಿತ್, ಸೋಮು ಸೇರಿದಂತೆ ಕೊರಟಗೆರೆ ತಾಲ್ಲೂಕು ಯುವ ಕಾಂಗ್ರೆಸ್ ಮುಖಂಡರಾದಂತಹ ರಘುವೀರ್ ಅವರು ಭಾಗವಹಿಸಿದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಂದು ಡಾಕ್ಟರ್ ಜಿ ಪರಮೇಶ್ವರರವರ ಹುಟ್ಟುಹಬ್ಬ ಕಾರ್ಯಕ್ರಮ. ಕರ್ನಾಟಕ ಕಂಡ ದಕ್ಷ ಹಾಗೂ ಪ್ರಾಮಾಣಿಕ ನಾಯಕ, ಈ ರಾಜ್ಯದಲ್ಲಿ ಅತ್ಯುತ್ತಮವಾದಂತಹ ಸೇವೆ ಸಲ್ಲಿಸಿ 3 ಬಾರಿ ಗೃಹ ಸಚಿವರಾಗಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮವನ್ನ ಎಲ್ಲ ನಮ್ಮ ಯುವಕರು, ಯುವ ಕಾಂಗ್ರೆಸ್ಸಿನ ಎಲ್ಲ ಸ್ನೇಹಿತರು, ಪಟ್ಟಣ ಪಂಚಾಯಿತಿಯ ಸದಸ್ಯರು, ಮಾಜಿ ಸದಸ್ಯರುಗಳು, ಎಲ್ಲ ಸ್ನೇಹಿತರ ಒಡಗೂಡಿ ಇಂದು ನಾವು ವಿಶೇಷವಾದ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ವಿ. ಅದರಲ್ಲಿ ವಿಶೇಷವಾಗಿ ತಾಲೂಕಿನ ಸ್ಕೌಟ್ ಅಂಡ್ ಗೈಡ್ಸ್ ನ ಮಕ್ಕಳಿಗೆ ಸಮವಸ್ತ್ರವನ್ನ ಕೊಡ್ತಕ್ಕಂಥದ್ದು ಹಾಗೂ ಕೊರಟಗೆರೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಪೌರ ಕಾರ್ಮಿಕರಿಗೆ ನಾವು ಸನ್ಮಾನ ಕಾರ್ಯಕ್ರಮ, ಅವ್ರಿಗೆ ಮತ್ತೆ ಸಮವಸ್ತ್ರ ವಿತರಣೆ ಮತ್ತು ಕೊರಟಗೆರೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಬಡವರಿಗೆ ರಗ್ಗಗಳನ್ನ ವಿತರಣೆ ಕಾರ್ಯಕ್ರಮವನ್ನು ಮಾಡಿಕೊಂಡು ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳ ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ ಅನ್ನ ವಿತರಿಸಿದ್ವಿ. ಈಗ ಕೊರಟಗೆರೆ ಪಟ್ಟಣದ ಎಲ್ಲಾ ಶಾಲೆಗಳಲ್ಲಿ ಸಿಹಿಯನ್ನ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಸಹ ನಾವು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷವೂ ಸಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲವೂ ಸಹ ಆಯೋಜಿಸಿದ್ವಿ. ಹಾಗೂ ವಿಶೇಷವಾಗಿ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಸಹ ನಾವು ಕಾರ್ಯಕ್ರಮನ ಆಯೋಜಿಸಿ ಈ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಾವು ಆಯೋಜಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲೂ ಸಹ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಹೆಸರಲ್ಲಿ ನಾವು ಮಾಡ್ತೇವೆ. ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನು ಇಟ್ಕೊಳ್ಳಿ ಅಂತೇಳಿ ಗಂಗಾಧರೇಶ್ವರನ ಮತ್ತೆ ಕಟಗಣಪತಿ ದೇವರನ್ನ ನಾವು ಕೇಳ್ಕೊಳ್ತಾ ಮುಂದಿನ ದಿನದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲಾ ದೇವರುಗಳ ಪರವಾಗಿ ನಾವು ಕೇಳ್ಕೊಂತಾ ಇದೀವಿ.
ನಮಸ್ಕಾರ. ಡಾಕ್ಟರ್ ಜಿ ಪರಮೇಶ್ವರ ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ಇಂದು ಕೊರಟಗೆರೆಯಲ್ಲಿ ಉಚಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಮೊದಲನೇದಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. tumkur ಬೆಳ್ಳಿ ರಕ್ತನಿಧಿ ಕೇಂದ್ರದಲ್ಲಿ ಉಚಿತವಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಮೊದಲನೇದಾಗಿ ರಕ್ತದಾನ ಅಂತಂದ್ರೆ ಎಲ್ಲಾರು ಎದುರ್ಕೊಂತಾ ಇದ್ದಾರೆ. ಇಲ್ಲಿ ಯಾರಾದ್ರೂ ಬ್ಲಡ್ ಕೊಡಕ್ ಬಂದ್ರೆ ಬ್ಲಡ್ ಕೊಡಿ ಅಂತ ಹೇಳಿದ್ರೇನೆ ಭಯ ಪಡ್ಕೊಂತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಬ್ಲಡ್ ಕೊಡೋದ್ರಿಂದ ಏನ್ ಉಪಯೋಗ ಅಥವಾ ಅದರಿಂದ ಅವೇರ್ನೆಸ್ ಅನ್ನೋದು ಕಮ್ಮಿ ಆಗ್ತಾ ಇದೆ ಇವಾಗಿನ ಜನರೇಷನ್ ಅಲ್ಲಿ. ಅದಕ್ಕೋಸ್ಕರ ಎಲ್ಲಾರು ಬ್ಲಡ್ ಕೊಡಕ್ ಇಷ್ಟೊಂದು ಹಿಂಜರಿತಾ ಇದ್ದಾರೆ. ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ನಮ್ ಸೈನ್ಸ್ ತುಂಬಾ ಡೆವಲಪ್ ಆಗಿದೆ. ಆದ್ರೆ ಒಂದು ಕೃತಕವಾಗಿ ರಕ್ತವನ್ನ ತಯಾರಿಸೋ ಲೆವೆಲ್ಗೆ ಇನ್ನೂ ನಾವ್ ಯಾರು ಸೈಂಟಿಫಿಕಲಿ ಮುಂದುವರ್ದಿಲ್ಲ. ಅದಕ್ಕೋಸ್ಕರ ಕೃತಕವಾಗಿ ರಕ್ತವನ್ನ ಯಾವುದೇ ಕಾರಣಕ್ಕೂ ತಯಾರಿಸೋದಿಕ್ಕೆ ಆಗೋದಿಲ್ಲ. ಯಾರಾದ್ರೂ ಒಬ್ರು ದಾನಿಯಿಂದ ಮಾತ್ರ ಒಂದ್ ರಕ್ತನ ಇನ್ನೊಬ್ರಿಗೆ ಉಪಯೋಗ ಆಗೋ ತರ ನಾವ್ ಮಾಡ್ಬೋದಾಗಿದೆ. ಅದಕ್ಕೋಸ್ಕರ ರಕ್ತದಾನ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ದಾನದಲ್ಲಿನೇ ರಕ್ತದಾನ ಒಂದು ಶ್ರೇಷ್ಠವಾದ ದಾನ ಆಗಿರುತ್ತೆ. ಎಲ್ಲಾರು ತಿಳ್ಕೊಬೇಕಾಗಿರುವಂತ ವಿಚಾರ ಅಂತ ಹೇಳಿದ್ರೆ, 24 ಗಂಟೆ ಒಳಗಡೆ ನೀವೇನ್ ಬ್ಲಡ್ ಕೊಟ್ಟಿರ್ತೀರ ಅಲ್ವಾ, ಆ ಬ್ಲಡ್ ನಿಮ್ ದೇಹದಲ್ಲಿ ಮತ್ತೆ ರೀಪ್ರೊಡ್ಯೂಸ್ ಆಗುತ್ತೆ. ಅದರಿಂದ ಯಾವುದೇ ರೀತಿ ತೊಂದ್ರೆಗಳಾಗಲ್ಲ. BP, sugar ಮತ್ತೆ ಈ ಏನ್ ಹಾರ್ಟ್ ಅಟ್ಯಾಕ್ ಈ ತರದ್ದೆಲ್ಲ ಸಮಸ್ಯೆಗಳಿರುತ್ತೆ. ಅದು ರಕ್ತದಾನ ಮಾಡೋದ್ರಿಂದ 80% ಕಡಿಮೆ ಆಗತ್ತೆ. ಅದಕ್ಕೋಸ್ಕರ ಈ ತರ ಒಂದು ಕಾರ್ಯಕ್ರಮಗಳಲ್ಲಿ ರಕ್ತದಾನದಿಂದ ಏನ್ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಒಂದ್ ಅರಿವನ್ನ ಈಗಿರುವಂತ ಯುವ ಜನತೆಗೆ ಮೂಡ್ಸಿದ್ರೆ ರಕ್ತದಾನದಿಂದ ಎಷ್ಟೋ ಜೀವಗಳನ್ನ ಉಳ್ಸಕ್ಕೆ ಸಹಾಯಕಾರಿಯಾಗುತ್ತೆ. Thank you.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜನಮೆಚ್ಚಿದ ನಾಯಕ, ಬಂಗಾರದ ಮನುಷ್ಯ, ದಲಿತರ ದೊರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ 73ನೇ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ನಮ್ಮ ಪರಮೇಶ್ವರ್ ಸಾಹೇಬ್ರು ಕಾರಣಾಂತರಗಳಿಂದ ಕೊರಟಗೆರೆ ನಗರಕ್ಕೆ ಬರಕ್ಕಾಗ್ಲಿಲ್ಲ. ಅದಕ್ಕೋಸ್ಕರ ನಾವು ಯುವ ಕಾಂಗ್ರೆಸ್ ವತಿಯಿಂದ ಹಾಗೂ ಪರಮೇಶ್ವರ್ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಹೊರರೋಗಿಗಳ ವಿಭಾಗದ ರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಿಸಿ, ಬ್ಲಡ್ ಬೆಳ್ಳಿ ರಕ್ತನಿಧಿ ಬ್ಲಡ್ ಬ್ಯಾಂಕ್ ವತಿಯಿಂದ ಎಲ್ಲ ನಾವು ಬ್ಲಡ್ ಡೊನೇಟ್ ಮಾಡಿದ್ದೀವಿ. ಹಾಗೆ ಸ್ಕೌಟ್ ಮತ್ತು ಗೈಡ್ಸ್ ಮಕ್ಕಳಿಗೆ ಸಮವಸ್ತ್ರ ಸಾಹೇಬ್ರ ಹೆಸರಲ್ಲಿ ವಿತರಿಸಿದೀವಿ. ಪೌರ ಕಾರ್ಮಿಕರಿಗೆ ಫುಡ್ ಕಿಟ್ ವಿತರಿಸಿದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ನಮ್ಮ ಕಟ್ಟೆ ಗಣಪತಿ ಸ್ವಾಮಿಗೆ, ಗಂಗಾಧರೇಶ್ವರ ಸ್ವಾಮಿಗೆ ಪೂಜೆ ಮಾಡಿಸಿದೀವಿ. ಒಳ್ಳೇದಾಗ್ಲಿ, ಮುಂದಿನ ದಿನ ಪರಮೇಶ್ವರ್ ಸಾಹೇಬ್ರು ಮುಖ್ಯಮಂತ್ರಿ ಆಗ್ಲಿ.